ಉಳ್ಳಾಲ ಈ ಹೆಸರು ಕೇಳದವರು ಬಹಳ ವಿರಳ ಅಂತಲೇ ಹೇಳಬಹುದು. ಸಾಂಸ್ಕೃತಿಕವಾಗಿಯೂ ಧಾರ್ಮಿಕವಾಗಿಯೂ ಶ್ರೀಮಂತಿಕೆ ತುಂಬಿದ ಊರು ಉಳ್ಳಾಲ ಎಂದು ಧಾರಾಳವಾಗಿ ಕರೆಯಬಹುದು. ರಾಣಿ ಅಬ್ಬಕ್ಕನಂತಹ ದಿಟ್ಟ ನಾರಿಯರಿಂದ ಉಳ್ಳಾಲದ ಹೆಸರು ಪ್ರಸಿದ್ಧಿ ಪಡೆದರೆ, ಮತ್ತೊಂದು ಕಡೆ ಧಾರ್ಮಿಕ ಕ್ಷೇತ್ರದಲ್ಲಿ ಮರೆಯಲಾಗದ ಪಡಿಯಚ್ಚು ರೂಪಿಸಿ ಅಜ್ಞಾನದಿಂದ ತಪ್ಪು ದಾರಿಯಲ್ಲಿ ನಡೆಯುತ್ತಿದ್ದವರನ್ನು ಧರ್ಮ ಪ್ರಬೋಧನೆ ಮೂಲಕ ಸತ್ಯ ದಾರಿಗೆ ತಂದು ಧಾರ್ಮಿಕತೆಯ ಪ್ರಭೆಯನ್ನು ಬೆಳಗಿಸಿ ಉಳ್ಳಾಲದಲ್ಲಿಯೇ ಅಂತ್ಯವಿಶ್ರಮಗೊಳ್ಳುತ್ತಿರುವ ಅಸಯ್ಯದ್ ಕುತುಬುಜ್ಜಮಾನ್ ಮೊಹಮ್ಮದ್ ಶರೀಫುಲ್ ಮದನಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರು. ನನ್ನ ಇವತ್ತಿನ ಪಯಣ ಸೈಯದ್ ಮದನಿ ವಲಿಯವರ ಸನ್ನಿಧಿಗಾಗಿತ್ತು. ಸುಂದರವಾದ ಅಷ್ಟೇ ವಿಶಾಲವಾದ ಜುಮ್ಮಾ ಮಸೀದಿ ಹಾಗೂ ಅದಕ್ಕೆ ಹೊಂದಿಕೊಂಡಿರುವ ಸೈಯದ್ ಮದನಿ ವಲಿಯವರ ದರ್ಗಾ ನೋಡುಗರನ್ನು, ಪ್ರವಾಸಿಗರನ್ನು ತಟ್ಟನೆ ಆಕರ್ಷಿಸಿಬಿಡುತ್ತದೆ. ಮಸೀದಿ ಹಾಗೂ ದರ್ಗಾದ ಆವರಣದಲ್ಲಿ ಒಂದು ಕೆರೆ ಕೂಡ ಇದೆ. ಈ ಕೆರೆ ಕೂಡ ಐತಿಹಾಸಿಕ ಚರಿತ್ರೆಯನ್ನು ಹೊಂದಿದೆ. ಸೈಯದ್ ಮದನಿ ಅರಬಿಕ್ ಕಾಲೇಜ್, ತಾಜುಲ್ ಉಲಮಾ ಭವನ ಎಲ್ಲವೂ ಮಸೀದಿ ಹಾಗೂ ದರ್ಗಾದ ವಠಾರದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಇಲ್ಲಿದೆ. ಅಂದಹಾಗೆ ಇಲ್ಲಿ ಅಂತ್ಯವಿಶ್ರಮಗೊಳ್ಳುತ್ತಿರುವ ಸೈಯದ್ ಮದನಿ ವಲಿಯುಲ್ಲಾಹ್ರವರು ಪವಿತ್ರ ಅಹ್ಲುಬೈತ್ ಪರಂಪರೆಗೆ ಸೇರಿದ್ದು, ಸರಿಸುಮಾರು 500 ವರ್ಷಗಳ ಹಿಂದೆ ಮದೀನದಿಂದ ಉಳ್ಳಾಲಕ್ಕೆ ಬಂದು ನೆಲೆಸಿದರು ಎನ್ನಲಾಗುತ್ತೆ. ಸಣ್ಣದಾದ ಚಾದರವನ್ನು ಹಾಸಿ ಅದರ ಮೇಲೆ ಕುಳಿತುಕೊಂಡು ಅರಬ್ಬಿ ಸಮುದ್ರದಲ್ಲಿ ತೇಲುತ್ತಾ ಉಳ್ಳಾಲ ತಲುಪಿದ್ದನ್ನು ಅಲ್ಲಿಯ ನಿವಾಸಿಗಳು ಆಶ್ಚರ್ಯಚಕಿತರಾಗಿ ನೋಡಿದ್ದರು. ಪವಾಡದ ಮೂಲಕವೇ ಉಳ್ಳಾಲ ತಲುಪಿದ ವಲಿಯವರನ್ನು ಇಲ್ಲಿಯ ನಿವಾಸಿಗಳು ಗೌರವಪೂರ್ವಕವಾಗಿಯೇ ಬರಮಾಡಿಕೊಂಡಿದ್ದರು. ದೀನಿ ಪ್ರಭೆಯ ಕಂಪನ್ನು ಸೂಸುತ್ತಾ ಜನರನ್ನು ಸೈಯದ್ ಮದನಿ ವಲಿಯವರು ಸತ್ಯದಾರಿಗೆ ಆಹ್ವಾನಿಸತೊಡಗಿದರು. ಸೈಯದ್ ಮೊಹಮ್ಮದ್ ಶರೀಫುಲ್ ಮದನಿ ಕದ್ದಸಲ್ಲಾಹು ಸಿರ್ರಹುಲ್ ಅಜೀಜ್ ರವರನ್ನು ಬಹುತೇಕ ಎಲ್ಲರೂ ಸೈಯದ್ ಮದನಿ ವಲಿಯುಲ್ಲಾಹ್ ಎಂದೇ ಕರೆಯುತ್ತಾರೆ. ತನ್ನ ಜೀವಿತ ಕಾಲದಲ್ಲಿಯೂ ಅಪಾರ ಕರಾಮತ್ಗಳನ್ನು ಪ್ರಕಟಿಸಿದ ವಲಿಯವರ ಬಳಿ ತಮ್ಮ ಸಂಕಷ್ಟಗಳನ್ನು ಪರಿಹರಿಸಲು ಜಾತಿ ಧರ್ಮಗಳ ಭೇದವಿಲ್ಲದೆ ಅಪಾರ ಸಂಖ್ಯೆಯಲ್ಲಿ ಜನಸಾಗರವೇ ಹರಿದು ಬರುತ್ತಿತ್ತು. ಮದೀನದಲ್ಲಿ ಹತ್ತಿದ ಬೆಂಕಿಯನ್ನು ಉಳ್ಳಾಲದ ಕೆರೆಯಿಂದ ನೀರು ಚಿಮುಕಿಸಿ ನಂದಿಸಿದ್ದು, ಕಾಣೆಯಾದ ಹಡಗಿನ ಅಮೂಲ್ಯ ಸ್ವತ್ತುಗಳನ್ನು ಕ್ಷಣ ಮಾತ್ರದಲ್ಲಿ ಹುಡುಕಿಕೊಟ್ಟದ್ದು, ಗುಣಪಡಿಸಲಾಗದ ಅದೆಷ್ಟೋ ಕಾಯಿಲೆಗಳನ್ನು ಗುಣಪಡಿಸಿದ್ದು, ಹೀಗೆ ತನ್ನ ಜೀವಿತ ಕಾಲದಲ್ಲಿ ಅಸಂಖ್ಯಾತ ಕರಾಮತ್ತುಗಳನ್ನು ಪ್ರಕಟಿಸಿ ಇಸ್ಲಾಮಿನೆಡೆಗೆ ಜನರನ್ನು ಆಹ್ವಾನಿಸಿದ್ದರು. ಇವರ ಸೌಮ್ಯ ಸ್ವಭಾವ, ಆರಾಧನೆ ಹಾಗೂ ಕರಾಮತ್ಗಳನ್ನು ನೋಡಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನರು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದರು. ಸೈಯದ್ ಮದನಿ ವಲಿಯವರ ಮರಣದ ನಂತರ ಉಳ್ಳಾಲದಲ್ಲಿಯೇ ದಫನ ಮಾಡಲಾಯಿತು. ಮರಣಾನಂತರವೂ ವಲಿಯವರಿಂದ ಕರಾಮತ್ ಪ್ರಕಟಗೊಳ್ಳುತ್ತಲೇ ಇದೆ. ಇಲ್ಲಿ ಬಂದು ತಮ್ಮ ಸಂಕಷ್ಟವನ್ನು ಹೇಳಿಕೊಂಡು ದುವಾ ಮಾಡಿದರೆ ಪರಿಹಾರ ಆಗುವುದಂತೂ ಖಂಡಿತ.
ಪ್ರತಿ 5 ವರ್ಷಕ್ಕೊಮ್ಮೆ ಇಲ್ಲಿ ವಿಜೃಂಭಣೆಯಿಂದ ಉರುಸ್ ಕಾರ್ಯಕ್ರಮ ಕೂಡ ಜರುಗುತ್ತದೆ. ದೇಶದ ಮೂಲೆ ಮೂಲೆಯಿಂದ ಈ ಉರುಸ್ ಕಾರ್ಯಕ್ರಮಕ್ಕೆ ಜನರು ಬರುತ್ತಾರೆ. ಭಾರತದ ಅಜ್ಮೀರ್ ಎಂದೇ ಉಳ್ಳಾಲ ದರ್ಗಾವನ್ನು ಕರೆಯುತ್ತಾರೆ. ಅಷ್ಟು ಕರಾಮತ್ಗಳು ಇಲ್ಲಿ ಪ್ರಕಟವಾಗುತ್ತೆ. 1920ರಲ್ಲಿ ಇಲ್ಲಿ ಉರುಸ್ ಪ್ರಾರಂಭಿಸಿದ್ದಾರೆ ಎಂದು ಇತಿಹಾಸ ಹೇಳುತ್ತೆ. ಒಂದು ವರ್ಷ ಉರುಸ್ ಸಂದರ್ಭದಲ್ಲಿ ತೀವ್ರ ಬರಗಾಲವಿತ್ತು. ಆ ಸಂದರ್ಭದಲ್ಲಿ ಎಲ್ಲರೂ ಸೇರಿ ದರ್ಗಾಕ್ಕೆ ಬಂದು ಪ್ರಾರ್ಥಿಸಿದ ಕಾರಣ ಜೋರಾಗಿ ಮಳೆ ಸುರಿದು ದರ್ಗಾದ ಹತ್ತಿರವಿರುವ ಬಾವಿ ತುಂಬಿ ಸುಸೂತ್ರವಾಗಿ ಉರುಸ್ ಕಾರ್ಯಕ್ರಮ ಜರುಗಿತ್ತು ಎನ್ನುವುದು ಹಳೆ ತಲೆಮಾರಿನ ಜನ ಇಂದಿಗೂ ನೆನಪಿಸಿಕೊಳ್ಳುತ್ತಾರೆ. ಹಿಂದಿನ ಕಾಲದಲ್ಲಿ ಉಳ್ಳಾಲ ದರ್ಗಾಕ್ಕೆ ಆಡು ಹಾಗೂ ಕೋಳಿಗಳನ್ನು ಹರಕೆಯ ರೂಪದಲ್ಲಿ ನೀಡುತ್ತಿದ್ದರು. ಈಗಲೂ ಆ ಪದ್ಧತಿ ಇದೆ. ಆದರೆ ಹಿಂದೆ ಕರಾವಳಿ ಭಾಗದ ಪ್ರತಿ ಮನೆಯಲ್ಲಿ ಒಂದು ಕೋಳಿ ಅಥವಾ ಆಡು ಉಳ್ಳಾಲಕ್ಕೆ ಅಂತ ಇರುತ್ತಿತ್ತು. ಉರುಸ್ ಸಂದರ್ಭದಲ್ಲಿ ಅವುಗಳನ್ನು ಕ್ಲಪ್ತ ಸಮಯಕ್ಕೆ ತಲುಪಿಸಲಾಗುತ್ತಿತ್ತು. ಕಾರಣಾಂತರಗಳಿಂದ ತಲುಪಿಸಲಾಗದ ಕೆಲವೊಂದು ಆಡುಗಳು ಪವಾಡ ಎಂಬಂತೆ ಉಳ್ಳಾಲ ದರ್ಗವನ್ನು ಹುಡುಕಿಕೊಂಡು ಹೋಗಿ ಅಲ್ಲಿ ತಲುಪಿದ ಉದಾಹರಣೆಗಳು ಬಹಳಷ್ಟಿದೆ ಎಂದು ಹಿರಿಯರು ನೆನಪಿಸಿಕೊಳ್ಳುತ್ತಾರೆ. ಕಣ್ಣು ಕಾಣದ ವ್ಯಕ್ತಿಯೊಬ್ಬ ಉಳ್ಳಾಲ ದರ್ಗಕ್ಕೆ ಬಂದು ಜಿಯಾರತ್ ಮಾಡಿದಾಗ ಕಣ್ಣಿನ ದೃಷ್ಟಿ ಮರಳಿ ಬಂದ ಪವಾಡ ಕೂಡ ಇಲ್ಲಿ ನಡೆದಿದೆ. ಉರುಸ್ ಲೈಟಿಂಗ್ಸ್ ಮಾಡುವ ವ್ಯಕ್ತಿಯ ಡೆಕೋರೇಷನ್ ವಸ್ತುಗಳು ಕಳೆದು ಹೋದಾಗ ದರ್ಗಾಕ್ಕೆ ಬಂದು ಪ್ರಾರ್ಥಿಸಿದಾಗ ಪವಾಡದಲ್ಲಿಯೇ ಸಿಕ್ಕ ಉದಾಹರಣೆಗಳಿವೆ. ಇಂದಿಗೂ ಕರಾಮತ್ಗಳು ಇಲ್ಲಿ ಪ್ರಕಟವಾಗುತ್ತಲೇ ಇದೆ. ಪ್ರತಿನಿತ್ಯ ಸಾವಿರಾರು ಜನರು ಬಂದು ಜಿಯಾರತ್ ಮಾಡುತ್ತಾ ತಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುತ್ತಲೇ ಇದ್ದಾರೆ. ಸೈಯದ್ ಮದನಿ ವಲಿಯವರ ಹೆಸರಿನಿಂದಲೇ ಇಲ್ಲಿ ಸೈಯದ್ ಮದನಿ ಅರಬಿಕ್ ಕಾಲೇಜ್ ಹಲವಾರು ಧಾರ್ಮಿಕ ಪಂಡಿತರನ್ನು ಸಮುದಾಯಕ್ಕೆ ಕೊಡುಗೆಯಾಗಿ ನೀಡಿದೆ. ನಾಡು ಕಂಡ ಮಹಾನ್ ಧಾರ್ಮಿಕ ಪಂಡಿತ ತಾಜುಲ್ ಉಲಮಾ ಕುಂಞಿಕೋಯ ಅಲ್ ಬುಖಾರಿ ಥಂಗಲ್ ಧಾರ್ಮಿಕ ಅರಿವನ್ನು ಧಾರೆ ಎರೆದ ಈ ಪುಣ್ಯಮಣ್ಣು ಉಳ್ಳಾಲ. ಕುರ್ರತುಸ್ಸಾದಾತ್ ಫಜಲ್ ಕೋಯಮ್ಮ ತಂಗಲ್ ಕೂರಾರವರ ಅಚ್ಚುಮೆಚ್ಚಿನ ತಾಣವಾಗಿತ್ತು ಉಳ್ಳಾಲ. ಉಳ್ಳಾಲ ಹೆಸರಿನ ಜೊತೆ ಸೈಯದ್ ಮದನಿ ವಲಿಯವರ ಹೆಸರು ಯಾವಾಗಲೂ ಶಾಶ್ವತವಾಗಿರುತ್ತೆ. ಅಲ್ಲಾಹು ಸೈಯದ್ ಮದನಿ ವಲಿಯವರ ಹಕ್ ಜಾಹ್ ಬರ್ಕತ್ತಿನಿಂದ ನಮ್ಮೆಲ್ಲ ಪಾಪಗಳನ್ನು ಮನ್ನಿಸಲಿ, ರೋಗಗಳನ್ನು ಗುಣಪಡಿಸಿ ಇಹಪರ ವಿಜಯ ನೀಡಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತಾ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.